ನಮಸ್ತೆ ಎಲ್ರಿಗೂ. ಸ್ಕಿನ್ ಗ್ಲೋ ಆಗಬೇಕು, ವೈಟ್ ಆಗಬೇಕು, ಬ್ರೈಟ್ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು 1000 ರೂಪಾಯಿ ಕೊಟ್ಟೆಲ್ಲ ಫೇಶಿಯಲ್ ಮಾಡ್ಕೊಳ್ಳೋ ಬದಲಾಗಿ ವಾರಕ್ಕೊಂದ್ಸರಿ ಮನೆಯಲ್ಲಿ ತುಂಬಾ ಸಿಂಪಲಾಗಿ ಮಾಡಬಹುದಾದಂಥ ಒಂದು ಫೇಶಿಯಲ್ ಟಿಪ್ಸನ್ನು ನಾನು ಹೇಳ್ಕೊಡ್ತಾ ಇದ್ದೇನೆ. ಇದರಿಂದ ಏನು ಅಂತಂದರೆ, ನೀವು ಈ ಟಿಪ್ಸನ್ನು ಪೂರ್ತಿಯಾಗಿ ಫಾಲೋ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನೀವು ತಿಂಗಳಿಗೆ ಒಂದ್ಸರಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಳುವಾಗ ಯಾವ ಥರ ರಿಸಲ್ಟ್ ಸಿಗುತ್ತೆಯೋ ಅದೇ ಥರದ ರಿಸಲ್ಟನ್ನು ಸಿಂಪಲಾಗಿ ಮನೆಯಲ್ಲಿ ಪಡ್ಕೋಬೋದು. ಇನ್ನೊಂದು ಏನು ಅಂತಂದರೆ, ನಾವು ಇಂಗ್ರೀಡಿಯೆಂಟ್ಸ್ಗೆ ಕೂಡ ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ. ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ಸೂಪರ್ ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗಿರೋದು. ಕ್ಲೀನಾಗಿ ಈ ವಿಡಿಯೋನ ನೋಡಿ. ಇದರಲ್ಲಿ 3 ಸ್ಟೆಪ್ಸ್ ಇರುತ್ತೆ. ಏನು ಅಂತಂದರೆ, ಯೂಶ್ವಲ್ ಆಗಿ ಫೇಶಿಯಲಲ್ಲಿ ಕ್ಲೆನ್ಸಿಂಗ್, ಅದಾದ ನಂತರ ಸ್ಕ್ರಬ್, ಅದಾದ ನಂತರ ಫೇಸ್ ಪ್ಯಾಕ್. ಅದನ್ನೇ ನಾವು ಮನೆಯಲ್ಲಿ ಮಾಡ್ಕೊಳ್ಳೋಣ. ಯಾವ ಥರ? ಮೊದಲು ಕ್ಲೆನ್ಸಿಂಗ್. ಕ್ಲೆನ್ಸಿಂಗ್ ಅಂತಂದರೆ ಸ್ಕಿನ್ನನ್ನು ಕ್ಲೀನ್ ಮಾಡುವಂಥದ್ದು. ಹೇಗೆ ಇದನ್ನ ಮಾಡಲಿಕ್ಕೆ ಏನು ಬೇಕು? ತುಂಬಾ ಸಿಂಪಲ್. ನಮಗೆ ಬೇಕಾಗಿರೋದು ಹಾಲು ಮತ್ತು ಒಂದು ಸ್ವಲ್ಪ ಜೇನುತುಪ್ಪ. 1 ಚಮಚದಷ್ಟು ಹಾಲು, 1/4 ಚಮಚದಷ್ಟು ಜೇನುತುಪ್ಪನ ಒಂದು ಬೌಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಹತ್ತಿಯನ್ನು ತಗೊಂಡು ಉಂಡೆ ಥರ ಮಾಡಿಬಿಟ್ಟು ಅದಕ್ಕೆ ಅಂದರೆ ಅದನ್ನ ಫಸ್ಟ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಹನಿ ಮತ್ತು ಹಾಲನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಹತ್ತಿ ಉಂಡೆನ ತಗೊಂಡು ಕ್ಲೀನಾಗಿ ಅದಕ್ಕೆ ಅದ್ಬಿಟ್ಟು ಮುಖನ ನೀಟಾಗಿ ವೈಪ್ ಮಾಡಬೇಕು. ಹೀಗೆ ಕ್ಲೀನಾಗಿ ಈ ಥರ ಕ್ಲೀನಾಗಿ ವೈಪ್ ಮಾಡಬೇಕು. ಅಂದರೆ ಒರೆಸ್ಕೋಬೇಕು, ನೀಟಾಗಿ ಎಲ್ಲ ಕಡೆ ಒರೆಸ್ಬೇಕು, ಕುತ್ತಿಗೆ ಸೇರಿಸಿದಂತೆ. ಹಾಲು ಏನು ಮಾಡುತ್ತೆ? ಸ್ಕಿನ್ನನ್ನು ಡೀಪ್ ಕ್ಲೀನ್ ಮಾಡುತ್ತೆ. ಹನಿ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ. ನಿಮಗೆ ಸಾಫ್ಟ್ ಅಂದರೆ ಒಂದ್ಸರಿ ನೀವು ಕ್ಲೀನಾಗಿ ಈ ಥರ ವೈಪ್ ಮಾಡಿ ಒಂದು 2 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಹಾಗೆಯೇ ಮಾಡಿ ಮಾಡಿ ಈ ಥರ 2 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಜೇನುತುಪ್ಪ ಮತ್ತು ಹಾಲಿಂದ ಮಸಾಜ್ ಮಾಡಿ ಅದಾದ ನಂತರ ಮುಖನ ಸ್ವಲ್ಪ ಬಿಸಿ ನೀರಲ್ಲಿ ನೀವು ತೊಳ್ಕೊಬೋದು. ಇಲ್ಲದಿದ್ದರೆ ಒಂದು ಡ್ರೈ ಕಾಟನಲ್ಲಿ ಕ್ಲೀನಾಗಿ ಒರೆಸಿ ತೆಗಿಬೋದು. ಹತ್ತಿ ಡ್ರೈ ಇರುತ್ತಲ್ವ, ಅದರಲ್ಲಿ ಕ್ಲೀನಾಗಿ ಒರೆಸಿ ತೆಗಿಬೋದು, ಏನು ತೊಂದರೆ ಇಲ್ಲ. ಮುಖನ ಒಂದ್ಸರಿ ಒರೆಸ್ಕೊಂಡ್ರು ಅಂದರೆ ತೊಳ್ಕೊಂಡು ಒರೆಸ್ಕೊಂಡ್ರು ನಡೀತದೆ. ಕ್ಲೆನ್ಸಿಂಗ್ ಮುಗ್ದೋಯ್ತು. ಇನ್ನು ಸ್ಕ್ರಬ್. ಸ್ಕ್ರಬ್ ಹೇಗೆ ಮಾಡೋದು? ತುಂಬಾ ಸುಲಭ. ಓಟ್ ಅಂತ ಬರುತ್ತೆ ಅದು, ಅಥವಾ ಕಾಫಿ ಪುಡಿ, ಫಿಲ್ಟರ್ ಕಾಫಿ ಪುಡಿ. ಓಟು ಆಗುತ್ತೆ, ಅದನ್ನ ಪುಡಿ ಮಾಡ್ಕೋಬೇಕು, ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಅಥವಾ ಫಿಲ್ಟರ್ ಕಾಫಿ ಪುಡಿ. ಫಿಲ್ಟರ್ ಕಾಫಿ ಪುಡಿಯನ್ನು ನಾವು ಪುಡಿ ಮಾಡುವಂಥ ಅವಶ್ಯಕತೆ ಇಲ್ಲ. ಎರಡು ಅಲ್ಲ, ಯಾವುದಾದ್ರೂ ಒಂದು, ನಿಮ್ಮ ಮನೇಲಿ ಯಾವುದಿರುತ್ತೆ ಅದರಲ್ಲಿ ಯಾವುದಾದ್ರೂ ಒಂದು, ಕಾಫಿ ಪುಡಿ ಆದರೂ ತಗೊಳ್ಳಿ, ಓಟಾದರೂ ತಗೊಳ್ಳಿ, ಒಂದು. ಅದಕ್ಕೆ ಸ್ವಲ್ಪ ಮೊಸರನ್ನು ಸೇರಿಸ್ಕೋಬೇಕು. ಅದನ್ನ ಮಿಕ್ಸ್ ಮಾಡೋದಕ್ಕೆ ಮೊಸರನ್ನು ಸೇರಿಸಬೇಕು. ಅದು ಪೇಸ್ಟ್ ಥರ ಇರಬೇಕು, ತುಂಬ ತೆಳ್ಳಗಲ್ಲ, ಪೇಸ್ಟ್ ಥರ ಇರಬೇಕು. ಪೇಸ್ಟ್ ಥರ ಮಾಡಿಬಿಟ್ಟು ಅಂದರೆ ಕಾಫಿ ಪುಡಿಗೆ ಒಂದು ಸ್ಪೂನಷ್ಟು ಕಾಫಿ ಪುಡಿ ಹಾಕ್ಕೊಳ್ಳಿ ಒಂದು ಬೌಲಿಗೆ. ಅದಕ್ಕೆ ಕಲಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ, ಪೇಸ್ಟ್ ಥರ ಮಾಡ್ಕೊಳ್ಳಿ. ಕೈಯಿಂದ ತಗೊಂಡ್ಲಿ ಮುಖಕ್ಕೆ ಹಚ್ಕೊಳ್ಳಿ, ಹಚ್ಕೊಂಡು ಸ್ಕ್ರಬ್ ಮಾಡಿ. ಅಂದರೆ ಉಜ್ಜೋದು ಮುಖನ. ಉಜ್ಜೋದು ಅಂತಂದರೆ ಹಿಂಗೆ ಹಿಂಗೆ ತಿಕ್ಕಿ ತಿಕ್ಕಿ ಜಾಸ್ತಿ ಅಲ್ಲ, ಲೈಟಾಗಿ ಉಜ್ಕೋಬೇಕು. ಯಾವಾಗಲೂ ಸ್ಕ್ರಬ್ ಮಾಡುವಾಗ ಸ್ಕಿನ್ ಡ್ಯಾಮೇಜ್ ಆಗಬಾರ್ದು, ಲೈಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ಯಾವಾಗಲೂ ಅಪ್ಪರ್ಸ್ ಅಂದರೆ ಈ ಥರ ಮೇಲ್ಗಡೆ ಸರ್ಕ್ಯುಲರ್ ಮೋಷನಿಂದ ಸ್ಕ್ರಬ್ ಮಾಡಬೇಕು. ಹಣೆ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಸ್ಕ್ರಬ್ ಮಾಡ್ಕೊಳ್ಳಿ. 2ರಿಂದ 3 ನಿಮಿಷ ಈ ಥರ ಮಾಡ್ಕೊಳ್ಳಿ.
ತುಂಬ ತಿಕ್ಕಿ ತಿಕ್ಕಿ ಉಜ್ಜಬಾರ್ದು, ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ನಾನು ಮೊದಲೇ ಹೇಳ್ತಾ ಇದ್ದೇನೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ. ಕಾಫಿ ಪೌಡರ್ ಮತ್ತು ಕರ್ಡ್ ಮಿಕ್ಸಿಂದ ಕರೆಕ್ಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಿಮ್ಮದು ತುಂಬ ಆಯಿಲ್ ಸ್ಕಿನ್ ಆದರೆ ಕರ್ಡ್ ಬದಲು, ಅಂದರೆ ಮೊಸರಿನ ಬದಲು ಹಾಲನ್ನು ಉಪಯೋಗ ಮಾಡ್ಕೊಳ್ಳಿ. ಅದಾದ ನಂತರ ಮುಖನ ತೊಳ್ಕೊಳ್ಳಿ. 3-4 ನಿಮಿಷ ಸ್ಕ್ರಬ್ ಮಾಡಿದ ನಂತರ ಕುತ್ತಿಗೆ, ಮುಖದ ಭಾಗ ಸ್ಕ್ರಬ್ ಮಾಡಿದ ನಂತರ ಮುಖನ ತೊಳ್ಕೊಳ್ಳಿ. ಕ್ಲೆನ್ಸಿಂಗ್ ಆಯಿತು, ಈಗ ಸ್ಕ್ರಬ್ ಆಯಿತು. ನೆಕ್ಸ್ಟ್ ಏನು? Face pack. Face pack ಮಾಡೋದಕ್ಕೆ ನಮಗೇನು ಬೇಕು? ಇದು ಕೂಡ ತುಂಬಾ ಸಿಂಪಲ್ ಆಗಿರುವಂಥದ್ದು. ನಮಗೆ ಬೇಕಾಗಿರುವಂಥದ್ದು ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಇಲ್ವಾ ತಲೆ ಕೆಡಿಸ್ಕೋಬೇಡಿ, ಕಡಲೆ ಹಿಟ್ಟನ್ನು ತಗೊಳ್ಳಿ. ಮುಲ್ತಾನಿ ಮಿಟ್ಟಿ ಪ್ಲಸ್ ಕಡಲೆ ಹಿಟ್ಟು ಒಂದೊಂದು ಚಮಚ ಹಾಕಿಬಿಟ್ಟು ಅದಕ್ಕೆ ರೋಸ್ ವಾಟರ್, ಗುಲಾಬಿ ನೀರು, ರೋಸ್ ವಾಟರ್ ನಿಮಗೆ ಸಿಗುತ್ತೆ, ಅದನ್ನು ಸೇರಿಸ್ಕೊಂಡು ಕಲಸ್ಕೊಳ್ಳುವಂಥದ್ದು. ಮುಲ್ತಾನಿ ಮಿಟ್ಟಿ ಅಥವಾ ಕೇವಲ ಮುಲ್ತಾನಿ ಮಿಟ್ಟಿನೂ ಆಗುತ್ತೆ. ಒಂದು ಚಮಚದಷ್ಟು ಮುಲ್ತಾನಿ ಮಿಟ್ಟಿ ತಗೊಳ್ಳಿ, ಅದಕ್ಕೆ ರೋಸ್ ವಾಟರನ್ನು ಹಾಕೊಳ್ಳಿ, ಕಲಿಸ್ಕೊಳ್ಳಿ. ಅಥವಾ ಮುಲ್ತಾನಿ ಮಿಟ್ಟಿ ಇಲ್ವಾ ತಲೆ ಕೆಡಿಸ್ಕೋಬೇಡಿ, ಕಡಲೆ ಹಿಟ್ಟನ್ನು ತಗೊಳ್ಳಿ, ಸ್ವಲ್ಪ ಹಾಲು ಹಾಕೊಳ್ಳಿ, ಕಲಿಸ್ಕೊಳ್ಳಿ. ಚಿಟಿಕೆಯಷ್ಟು ಅರಿಶಿನ ಪೌಡರನ್ನು ಹಾಕೋಬೋದು, ಕಲಿಸ್ಕೊಳ್ಳಿ. ನಾನು ಯಾಕೆ ಎರಡೆರಡು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವರ ಹತ್ರ ಮುಲ್ತಾನಿ ಮಿಟ್ಟಿ ಇರುತ್ತೆ, ಕೆಲವರ ಹತ್ರ ಕಡಲೆ ಹಿಟ್ಟಿರುತ್ತೆ. ಎರಡನ್ನು ಸೇರಿಸಿ ಹಾಕಿದ್ರೂ ತೊಂದರೆ ಇಲ್ಲ, ಒಂದೊಂದು ಚಮಚ ಹಾಕಿದ್ರೂ ತೊಂದರೆ ಇಲ್ಲ. ಅಥವಾ ಹಾಫ್ ಹಾಫ್ ಸ್ಪೂನ್ ನಿಮಗೆ ಫುಲ್ ಮುಖಕ್ಕೆ ಫೇಸ್ ಪ್ಯಾಕ್ ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟಾಗುವಷ್ಟು. 2 ಸ್ಪೂನ್ ಬೇಕಿದ್ರೆ ಮುಲ್ತಾನಿ ಮಿಟ್ಟಿ 1 ಸ್ಪೂನು, ಕಡಲೆ ಹಿಟ್ಟು 1 ಸ್ಪೂನು. ಇಲ್ವಾ ಮುಲ್ತಾನಿ ಮಿಟ್ಟಿ ಒಂದನ್ನೇ 2 ಸ್ಪೂನ್ ತಗೊಳ್ಳಿ, ಅಥವಾ ಕಡಲೆ ಹಿಟ್ಟು ಒಂದನ್ನೇ 2 ಸ್ಪೂನ್ ತಗೊಳ್ಳಿ. ಕಲಿಸ್ಕೊಳ್ಳೋದಕ್ಕೆ ರೋಸ್ ವಾಟರನ್ನು ಬಳಸ್ಕೊಳ್ಳಿ. ರೋಸ್ ವಾಟರ್ ಇಲ್ವಾ ನೀವು ಹಾಲನ್ನು ಉಪಯೋಗ ಮಾಡ್ಬೋದು ಕಲಸ್ಕೊಳ್ಳೋದಕ್ಕೆ. ಪೇಸ್ಟ್ ಮಾಡ್ಕೊಳ್ಳಿ. ನಾನಿದ್ರಲ್ಲಿ ನಿಮಗೆ ರೆಫರ್ ಮಾಡ್ತಾ ಇರೋದು ಮುಲ್ತಾನಿ ಮಿಟ್ಟಿ, ಯಾಕಂತಂದರೆ ತುಂಬ ಅದ್ಭುತವಾಗಿರುವಂಥ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ನೀವು ಮುಲ್ತಾನಿ ಮಿಟ್ಟಿಯನ್ನು ಉಪಯೋಗ ಮಾಡಿದರೆ. ಮುಲ್ತಾನಿ ಮಿಟ್ಟಿ ಇದ್ದರೆ ದಯವಿಟ್ಟು ಮುಲ್ತಾನಿ ಮಿಟ್ಟಿಯನ್ನೇ ತಗೊಳ್ಳಿ, ಸೂಪರ್ಬ್ ಆಗಿರುತ್ತೆ. ಕಲಿಸ್ಕೊಂಡು ಹಚ್ಕೊಂಡು 10ರಿಂದ 15 ನಿಮಿಷ ಬಿಟ್ಬಿಡಿ. ಯಾಕಂತಂದರೆ ಕ್ಲೀನಾಗಿ ಮುಖಕ್ಕೆ ಎಳ್ಕೋಬೇಕದು, ಡ್ರೈ ಆಗಬೇಕು. 15 ನಿಮಿಷ ಆದ ನಂತರ ಬಿಸಿ ನೀರಲ್ಲಿ ಮುಖ ತೊಳ್ಕೊಳ್ಳಿ. ಮುಖ ತೊಳ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡು ಯಾವುದಾದ್ರೂ ಸಿಂಪಲ್ ಆಗಿರುವಂಥ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮಾಡಿದಾಗಲೇ ನಿಮಗೆ ಅದ್ಭುತವಾಗಿರುವಂಥ ಗ್ಲೋ ಸಿಗುತ್ತೆ, ನಿಮಗೆ ಆ ರಿಸಲ್ಟ್ ಕಾಣಲಿಕ್ಕೆ ಸಿಗುತ್ತೆ. ಇದೇನು ಅಂತಂದರೆ ನಿಮಗೆ ಹಾಲಿಂದ ಮುಖನ ಕ್ಲೀನ್ ಮಾಡೋದ್ರಿಂದ ಮುಖ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಹನಿ ಹಾಕಿರೋದ್ರಿಂದ ಹೈಡ್ರೇಟ್ ಆಗುತ್ತೆ, ಸ್ಕಿನ್ ಸಾಫ್ಟ್ ಆದಾಗ ಅನಿಸುತ್ತೆ. ಸ್ಕ್ರಬ್ ಮಾಡ್ತೀರಲ್ವ ಕಾಫಿ ಪೌಡರ್, ಅದು ಎಷ್ಟೇ ಮುಖದಲ್ಲಿ ಟ್ಯಾನ್ ಇದ್ದರು, ಕಲೆ ಇದ್ದರು, ಮಾರ್ಕ್ ಇದ್ದರು, ಡಸ್ಟ್ ಇದ್ದರು, ಇಂಪ್ಯೂರ್ ಆಗಿದ್ದರು ಅದನ್ನ ತೆಗೆಯುತ್ತೆ ಕಾಫಿ ಪೌಡರ್ ಅಥವಾ ಓಟ್. ಸ್ಕ್ರಬ್ ಮಾಡಿದಾಗ ಸ್ಕಿನ್ ತುಂಬ ಸಾಫ್ಟ್ ಆಗುತ್ತೆ. ಅದರ ಮೇಲೆ ಅದಾದ ನಂತರ, ಅಂದರೆ ನಾವು ಸ್ಕ್ರಬ್ ಮಾಡಿದ ನಂತರ ಮುಖ ತೊಳಿತೀವಲ್ವ, ಅದಾದ ನಂತರ ಮೂರನೇ ಸ್ಟೆಪ್ಪಲ್ಲಿ ನಾವು ಫೇಸ್ ಪ್ಯಾಕ್ ಹಚ್ಕೊತೀವಲ್ವ, ಫೇಸ್ ಪ್ಯಾಕ್ ಹಚ್ಕೊಂಡಿದ್ದಾಗ ಆ ಬ್ರೈಟ್ನೆಸ್, ಆ ಗ್ಲೋ ತನ್ನಿಂತಾನೇ ಬರುತ್ತೆ. ಯಾಕಂತಂದರೆ ಮುಲ್ತಾನಿ ಮಿಟ್ಟಿಯಲ್ಲಿ ಸ್ಕಿನ್ನನ್ನು ಬ್ರೈಟ್ ಮಾಡುವಂಥ ಅಂಶಗಳಿರುತ್ತೆ, ಸ್ಕಿನ್ನನ್ನು ಟೈಟನ್ ಮಾಡುವಂಥ ಅಂಶಗಳಿರುತ್ತೆ, ಸ್ಕಿನ್ಗೆ ಗ್ಲೋ ಕೊಡುವಂಥ ಅಂಶಗಳಿರುತ್ತೆ. ಕಡಲೆ ಹಿಟ್ಟಲ್ಲಿ ಕೂಡ ಅಷ್ಟೇ, ಅದು ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಕಡಲೆ ಹಿಟ್ಟನ್ನು ತುಂಬ ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ ಅಥವಾ ಸೌಂದರ್ಯವರ್ಧಕಗಳಾಗಿ ಉಪಯೋಗ ಮಾಡ್ತಾರೆ.
ತುಂಬಾ ಸಿಂಪಲಾಗಿ ಯಾರು ಬೇಕಾದರೂ ಮನೆಯಲ್ಲೇ ಈ ಫೇಶಿಯಲನ್ನು ಟ್ರೈ ಮಾಡ್ಬೋದು. ವಾರಕ್ಕೊಂದ್ಸರಿ ಸಾಕು, ಡೈಲಿ ಮಾಡುವಂಥದ್ದಲ್ಲ. ಫೇಶಿಯಲೆಲ್ಲ ಹೇಗೆ ಅಂತಂದರೆ ಡೈಲಿ ಮಾಡುವಂಥದ್ದಲ್ಲ, ವಾರಕ್ಕೊಂದ್ಸರಿ. ಡೈಲಿ ನೀವು ಸ್ಕಿನ್ ಮೇಲೆ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋದರೆ ಅದು ಒಳ್ಳೆಯದಲ್ಲ. ಈ ಫೇಶಿಯಲ್ ಎಲ್ಲ ನೀವು ವಾರಕ್ಕೊಂದ್ಸರಿ ಸ್ಕಿನ್ ಬ್ರೈಟ್ ಆಗಲಿಕ್ಕೆ ಮಾಡುವಂಥದ್ದು, ವೈಟ್ ಆಗಲಿಕ್ಕೆ ಮಾಡುವಂಥದ್ದು, ಅನ್ಈವನ್ ಸ್ಕಿನ್ನನ್ನು ನಮಗೆ ಕ್ಲಿಯರ್ ಮಾಡಿ ಸ್ಕಿನ್ ಕ್ಲಿಯರ್ ಆಗೋದಕ್ಕೆ ಮಾಡುವಂಥದ್ದು. ಸೊ ವಾರಕ್ಕೆ ಒಂದೊಂದು ಸರಿ ನೀವು ಒಂದೊಂದು ಥರದ ಫೇಶಿಯಲನ್ನು ಟ್ರೈ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಯಾಕಂತಂದರೆ ಆದಷ್ಟು ನಾವು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನೇ ಉಪಯೋಗ ಮಾಡ್ಕೊಂಡು ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಈ ವೀಕ್ ನಾನು ಈ ಫೇಶಿಯಲ್ ಟಿಪ್ಸ್ ಹೇಳಿದೆ, ನೆಕ್ಸ್ಟ್ ವೀಕ್ ಇನ್ನೊಂದು ಥರದ ಫೇಶಿಯಲ್ ಟಿಪ್ಸನ್ನು ಹೇಳ್ತೀನಿ. ಅದನ್ನು ನೋಡಿ ಅದನ್ನು ಟ್ರೈ ಮಾಡಿ. ಎಲ್ಲದೂ ನಾನು ಹೇಳುವಂಥದ್ದು ನ್ಯಾಚುರಲ್ ಆಗಿರುವಂಥದ್ದು, ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ, ನಿಮಗೆ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನು ಉಪಯೋಗ ಮಾಡ್ಕೊಂಡು ಮಾಡುವಂಥದ್ದು. ಒಂದು ಸ್ಕಿನ್ನಿಗೆ ಉಪಯೋಗ ಮಾಡುವ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರಲಿ, ಅದು ಆದಷ್ಟು ಪ್ಯೂರ್ ಆಗಿರೋ ಥರ ನೋಡ್ಕೊಳ್ಳಿ. ನಿಮಗೆ ಪ್ಯೂರ್ ಆಗಿರುವಂಥ ಮುಲ್ತಾನಿ ಮಿಟ್ಟಿ ಲಿಂಕ್ ಬೇಕಾದರೆ ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ರೋಸ್ ವಾಟರ್ ಲಿಂಕ್ ಬೇಕಿದ್ರೆ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಅದನ್ನ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಮಾಯ್ಶ್ಚರೈಸರ್ ನಾನು ಹೇಳಿದ್ನಲ್ವ, ಮಾಯ್ಶ್ಚರೈಸ್ ನಾವು ಸ್ಕಿನ್ಗೆ ಮಾಡಲೇಬೇಕು. ಯಾವುದಾದ್ರು ಒಳ್ಳೆಯ ಮಾಯ್ಶ್ಚರೈಸರ್ ಲಿಂಕ್ಸನ್ನು ಕೂಡ ಹಾಕಿರ್ತೇನೆ. ನೀವು ಯಾವುದನ್ನು ಬೇಕಾದರೂ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದನ್ನು ಪರ್ಚೇಸ್ ಮಾಡ್ಬೋದು. ಸೊ ಸೂಪರ್ ಆಗಿರುವಂತಹ ಒಂದು ಫೇಶಿಯಲ್ ವಿಡಿಯೋ, ಅದು ಒಂದು ಫೇಶಿಯಲ್ ಟಿಪ್ಸನ್ನು ನಾನು ಹೇಳಿದ್ದೇನೆ. ತಿಂಗಳಿಗೊಂದ್ಸರಿ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಕೊಂಡು ಸಿಕ್ಕಾಗ ಏನು ಗ್ಲೋ ಸಿಗುತ್ತೆ, ಅದೇ ಗ್ಲೋ ಮನೆಯಲ್ಲಿ ನಾವು ಇದನ್ನ ಮಾಡೋದ್ರಿಂದ ಸಿಗುತ್ತೆ. ಅಟ್ಲೀಸ್ಟ್ ನೀವು ಒಂದೆರಡು ಸರಿ ಆದರೂ ಟ್ರೈ ಮಾಡಬೇಕು, 2 ವೀಕಾದರೂ ಟ್ರೈ ಮಾಡಬೇಕು, ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಆದರೆ ದಿನ ಮಾಡೋದಲ್ಲ, ವಾರಕ್ಕೊಂದ್ಸರಿ ಸಾಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.